Welcome, Chennai Shopping Mall ಗೆ welcome, Ashadha ಸೇಲ್ಗೆ welcome, come come, Chennai Shopping Mall ಗೆ welcome, come come, Ashadha ಸೇಲ್ಗೆ come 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 come, KG sale ಬ್ಯಾಗ್ಗೆ Chennai Shopping Mall, come come come, super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
AIIMS ಹೋರಾಟಗಾರರಿಗೆ ಸೂಕ್ತ ಹಿಂಬರಹ ನೀಡುವುದರ ಮುಖಾಂತರ ಶಾಂತಿಯನ್ನು ಕಾಪಾಡುವ ಮಹಾತ್ಮ ಗಾಂಧಿ ಪುತ್ಥಳಿ ಆವರಣದ ಸನಿಹ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿನ ಏಮ್ಸ್ ಧರಣಿ ನಡೆಸುತ್ತಿರುವ ಟೆಂಟ್ ಅನ್ನು ಶಾಶ್ವತವಾಗಿ ತೆರವುಗೊಳಿಸಲು ಕ್ರಮ ಜರುಗಿಸಬೇಕು, ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡುತ್ತೇವೆ ಎಂದು ಡಾಕ್ಟರ್ ಅಂಬೇಡ್ಕರ್ ಪರಿಶಿಷ್ಟ ಜಾತಿಗಳ ಒಕ್ಕೂಟ ಕರ್ನಾಟಕದ ರಾಜ್ಯಾಧ್ಯಕ್ಷ ಮಹೇಂದ್ರ ಕುಮಾರ್ ಮಿತ್ರಾ ಹೇಳಿದರು. ಸ್ಥಳೀಯ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, 2022 ಮೇ 13ರಿಂದ ಇಂದಿನವರೆಗೆ ಪ್ರಾದೇಶಿಕ ಅಸಮತೋಲನ ನಿವಾರಣೆಗಾಗಿ ರಾಯಚೂರಿನಲ್ಲಿಯೇ ಅಖಿಲ ಭಾರತ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಸ್ಥಾಪಿಸುವಂತೆ ಒತ್ತಾಯಿಸಿ ಮಹಾತ್ಮ ಗಾಂಧಿ ಪುತ್ಥಳಿ ಆವರಣ, ಮಹಾತ್ಮ ಗಾಂಧಿ ಕ್ರೀಡಾಂಗಣ ರಾಯಚೂರಿನಲ್ಲಿ ಬಸವರಾಜ್ ಕಳಸಾರ್ ಅವರ ನೇತೃತ್ವದಲ್ಲಿ ರಾಯಚೂರು ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿಯು ಸುಮಾರು 1141 ದಿನಗಳಿಂದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ನಡೆಸುತ್ತಿದೆ ಮತ್ತು ಇಲ್ಲಿಯವರೆಗೆ ಹೋರಾಟಗಾರರು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ರಾಜಕೀಯ ನಾಯಕರನ್ನು ಭೇಟಿ ಮಾಡಿ ಹಲವು ಬಾರಿ ಮನವಿಗಳನ್ನು ಕೂಡ ಸಲ್ಲಿಸಿದ್ದಾರೆ. ಆದರೆ ಯಾವುದೇ ಪ್ರಯೋಜನವಾಗಲಿಲ್ಲ ಎಂದು ಹೇಳಿದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ರಾಜಕೀಯ ನಾಯಕರುಗಳಿಂದ ರಾಯಚೂರಿನಲ್ಲಿಯೇ ಅಖಿಲ ಭಾರತ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಸ್ಥಾಪಿಸಲು ಆಗದ ಕಾರಣ ಹೋರಾಟಗಾರರ ಮುಂದೆ ಕೇವಲ ಒಂದೇ ಮಾರ್ಗವಿದೆ. ಅದು ಏನೆಂದರೆ Code of Civil Provisionary section 80 ಪ್ರಕಾರ ಕೇಂದ್ರ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ರಾಯಚೂರಿನಲ್ಲಿಯೇ ಅಖಿಲ ಭಾರತ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಏಮ್ಸ್ ಸ್ಥಾಪಿಸಲು ಲೀಗಲ್ ನೋಟಿಸ್ ನೀಡಬೇಕು. ಕೇಂದ್ರ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯು ನಿಮಗೆ ಪ್ರತ್ಯುತ್ತರ ನೀಡದೆ ಹೋದ ಸಂದರ್ಭದಲ್ಲಿ ಕಲಬುರಗಿಯ ಉಚ್ಚ ನ್ಯಾಯಾಲಯದಲ್ಲಿ ರಾಯಚೂರಿನಲ್ಲಿಯೇ ಅಖಿಲ ಭಾರತ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಏಮ್ಸ್ ಸ್ಥಾಪಿಸಬೇಕು ಎಂದು ಸಾರ್ವಜನಿಕ ಹಿತಾಸಕ್ತಿ ಕಂಡುಕೊಳ್ಳಬಹುದು. ಅರ್ಜಿಯನ್ನು ಸಲ್ಲಿಸುವ ಮುಖಾಂತರ ಪರಿಹಾರವನ್ನು ಕಂಡುಕೊಳ್ಳಬಹುದು.
ಭಾರತೀಯ ಸಂವಿಧಾನದಲ್ಲಿ ಕಂಡುಬರುವ ಭಾಗ 4ರಲ್ಲಿ 37ನೇ ವಿಧಿಯು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಯಾವುದೇ ನ್ಯಾಯಾಲಯದಿಂದ ಜಾರಿಗೊಳಿಸಲಾಗುವುದಿಲ್ಲ ಎಂದು ಹೇಳುತ್ತದೆ. ಆದರೆ ಸದರಿ 37ನೇ ವಿಧಿಯು ನೀವು ಸಲ್ಲಿಸುವ ಸಾರ್ವಜನಿಕ ಹಿತಾಸಕ್ತಿ ರಿಟ್ ಅರ್ಜಿಗೆ ಅನ್ವಯವಾಗುವುದಿಲ್ಲ. ಕಾರಣ 2024ರಲ್ಲಿ ಉತ್ತರ ಪ್ರದೇಶದಲ್ಲಿ ಬರುವ ಪ್ರಯಾಗ್ರಾಜ್ ಜಿಲ್ಲೆಯಲ್ಲಿ ಏಮ್ಸ್ ಸ್ಥಾಪಿಸಬೇಕೆಂದು ಸಹಜ ಸಾರಥಿ ಫೌಂಡೇಶನ್ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ರಿಟ್ ಅರ್ಜಿಯನ್ನು ಸಲ್ಲಿಸಿದೆ. ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಸದರಿ ರಿಟ್ ಅರ್ಜಿಯನ್ನು ದಾಖಲಿಸಿಕೊಂಡು ಕೇಂದ್ರ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ನೋಟಿಸ್ ಜಾರಿ ಮಾಡಿದೆ. ಇದೇ ಮಾರ್ಗವನ್ನು ರಾಯಚೂರಿನ ಏಮ್ಸ್ ಹೋರಾಟಗಾರರು ಅನುಸರಿಸಿದರೆ ನಿಮಗೆ ಏನಾದರೂ ಫಲ ಸಿಗಬಹುದು ಎಂದು ಸಲಹೆ ನೀಡಿದರು.
ರಾಯಚೂರು ನಗರದಲ್ಲಿ ಸುಮಾರು 1141 ದಿನಗಳಿಂದ ಏಮ್ಸ್ ಹೋರಾಟಗಾರರ ಸಮಿತಿಯು ಹೋರಾಟ ಮಾಡ್ತಾ ಇದ್ದಾರೆ. ರಾಯಚೂರಲ್ಲಿ ಏನು ನಮಗೆ ಪ್ರಾದೇಶಿಕ ಅಸಮತೋಲನೆ ಆಗಿದೆ, ಅದರದ್ದು ಸರಿಪಡ್ಸೋಕೆ ಏಮ್ಸ್ ಗ್ರ್ಯಾಂಟ್ ಮಾಡ್ರಿ ಅಂತೇಳಿ ಸ್ಟೇಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಅವ್ರಿಗೆ ಆಲ್ರೆಡಿ ರೆಪ್ರೆಸೆಂಟೇಷನ್ಸ್ ಫೈಲ್ ಮಾಡಿದ್ದಾರೆ. ಆದರೆ ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವರು ಏಮ್ಸು ರಾಯಚೂರಲ್ಲಿ ಪ್ರಸ್ತಾವನೆ ಸ್ಥಾಪನೆ ಮಾಡೋದು ಪ್ರಸ್ತಾವನೆ ನಮ್ಮ ಮುಂದೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅದು ಇಲ್ಲ ಅಂತ ಅಂತಂದರೆ ಇಲ್ಲಿ ಹೋರಾಟ ಮಾಡೋರು ಹೋರಾಟ ಮಾಡ್ತಾ ಇಲ್ಲ, ಒಬ್ರಿಗೊಬ್ಬರು ನ್ಯಾಯಾಂಗ ವ್ಯವಸ್ಥೆ ಕಚ್ಚಾಡ್ಕೊತಿರ್ತಾರೆ. ಸೊ ನಮ್ಮ ಅಭಿಪ್ರಾಯ ಏನಂತಂದರೆ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ಅವ್ರಿಗೊಂದು ಸೂಕ್ತ ಹಿಂಬರ ಕೊಡ್ರಿ. ಹಿಂಗೆ ಲಾ ಆ್ಯಂಡ್ ಆರ್ಡರ್ ಕಂಟಿನ್ಯೂ ಆಗಿ ಡಿಸ್ಟರ್ಬ್ ಆಗ್ತದಂತಂದರೆ ಕಂಡೀಷ್ನಲ್ ಆಗಿ, ಇಲ್ಲ ಅವರು ಪೀಸ್ಫುಲ್ಲಾಗಿ ಹೋರಾಟ ಮಾಡ್ತಾರೆ ಅಂತಂದರೆ CPC section 80 ಪ್ರಕಾರ ಸ್ಟೇಟ್ ಆ್ಯಂಡ್ ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ಲೀಗಲ್ ನೋಟಿಸ್ ಕೊಟ್ಟು 60 ದಿವಸಗಳ ಒಳಗಡೆ ಅವರು ಏಮ್ಸು ಸ್ಥಾಪನೆ ಮಾಡ್ತಾರೋ ಇಲ್ಲ ಅನ್ನೋದು ಏನೂ ಉತ್ತರ ಕೊಡಲಿಲ್ಲ ಅಂತಂದರೆ ಆರ್ಟಿಕಲ್ 226ನಲ್ಲಿ ಕಲಬುರಗಿ ಹೈಕೋರ್ಟ್ನಲ್ಲಿ ನೀವು ರಿಟ್ ಹಾಕ್ಕೊಂಡಿರಂತಂದರೆ ಚೀಫ್ ಜಸ್ಟಿಸ್ ಕೋರ್ಟ್ಗೆ ಟ್ರಾನ್ಸ್ಫರ್ ಆಗುತ್ತೆ ಅದು. ಸೊ ಇದೇ ರೀತಿಯಾಗಿ ಉತ್ತರ ಪ್ರದೇಶದಲ್ಲಿ ಪ್ರಯಾಗರಾಜ್ ಜಿಲ್ಲೆಯವರು ಸಹಜ ಸಾರಥಿ ಫೌಂಡೇಶನ್ ಅನ್ನೋರು ಇದೇ ರೀತಿ ರಾಯಚೂರಲ್ಲಿ ಏನು ನಡೀತಾ ಇದೆಯಲ್ಲ ಅದೇ ರೀತಿ ಗೋರಖ್ಪುರ ಕೊಟ್ಟಿರಿ, ನಮ್ಮ ಪ್ರಯಾಗರಾಜರು ಒಂದು ಏಮ್ಸ್ ಗ್ರ್ಯಾಂಟ್ ಮಾಡ್ರಿ ಅಂತಂದರೆ ಅವ್ರು ಗ್ರ್ಯಾಂಟ್ ಮಾಡದೆ ಹೋದಾಗ, ಸ್ಟೇಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಮಾಡದೆ ಹೋದಾಗ ಇವರು ನ್ಯಾಯಾಲಯಕ್ಕೆ ದಾವೆ ಸಲ್ಲಿಸಿ ಅದು ಇನ್ನೂ ಪ್ರಕರಣ ಪೆಂಡಿಂಗ್ ಇದೆ. ಈಗ ಆಲ್ಮೋಸ್ಟ್ 17 ಹಿಯರಿಂಗ್ಸ್ ಆಗಿದೆ. ಅಟ್ಲೀಸ್ಟ್ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಅಫಿಡವಿಟ್ ಫೈಲ್ ಮಾಡ್ತಾರೆ ಅಲ್ಲಿ. ಇಷ್ಟಕ್ಕೆ ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಮಾಡೋದು ಉದ್ದೇಶ ಅವ್ರಿಗೆ ಇದೆಯಾ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಸೊ ಆ ಕಾರಣವಾಗಿ ನಾವು ಜಿಲ್ಲಾಧಿಕಾರಿಗಳು ಏನಂತೀವಿ ಅಂತಂದರೆ ತಾವು ಮಧ್ಯಪ್ರವೇಶಿಸಿ ಯಾವುದಾದ್ರೂ ಒಂದು ಸೂಕ್ತ ಅವ್ರಿಗೆ ಹಿಂಬರನ್ನು ನೀಡಿರಿ ಅಥವಾ ನ್ಯಾಯಯುತವಾಗಿ ಹೋರಾಟ ಮಾಡಲಿಕ್ಕಾದರೂ ಸಲಹೆ ನೀಡಿರಿ. ಆದರೆ ಲಾ ಆ್ಯಂಡ್ ಆರ್ಡರ್ ಡಿಸ್ಟರ್ಬ್ ಆಗ್ಲಿಕ್ಕೆ ಹೋಗಬಾರ್ದು. ನಮ್ಮ ರಾಯಚೂರು ಜಿಲ್ಲೆ ಅಂತಂದರೆ ಮುಂಚೆಲಿಂದನೂ ಹೋರಾಟದ ಜಿಲ್ಲೆ ಅಂತೇಳಿ ಪ್ರಸಿದ್ಧವಾಗಿದೆ. ಆದರೆ ಈ ಮಧ್ಯ ಹೋರಾಟದಲ್ಲಿ ವೈಯಕ್ತಿಕ ಕಾರಣಗಳಿಂದ ಯಾವುದೇ ಒಂದು ಕಾನೂನಿನ ಉಲ್ಲಂಘನೆ ಆಗಬಾರ್ದು ಅಂತ ನಮ್ಮ ಮನವಿ ಜಿಲ್ಲಾಧಿಕಾರಿಗಳು.
ಈ ಸಂದರ್ಭದಲ್ಲಿ ನರಸಿಂಹಲು ಪೋತಗಲ್, ಹುಸೇನ್ ಬಾಷಾ ಪಲಕನಮರಡಿ ಇದ್ದರು.